ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಮಾರೀಚನು ರಾವಣನಿಗೆ ಹೇಳಿದ ಬುದ್ಧಿವಾದವೆಂಬ 37ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಾರೀಚನು ರಾವಣನನ್ನು ಕುರಿತು ಈ ಪ್ರಕಾರವಾಗಿ ಹೇಳಿದನು. ಅಂದರೆ ರಾವಣನು ನೇರವಾಗಿ ಶ್ರೀರಾಮನು ಎಂತಹ ನಯವಂಚಕ, ಹೇಗೆ ಜನಸ್ಥಾನವನ್ನು ಹಾಳು ಮಾಡಿದನು ಎಂಬುದನ್ನೆಲ್ಲ ತನ್ನ ಚಾರರಿಂದ ಕೇಳಿದ್ದನೋ ಅಥವಾ ತಾನೇ ಕಲ್ಪಿಸಿಕೊಂಡಿದ್ದನೋ ಆ ರೀತಿಯಾಗಿ ಮಾರೀಚನಿಗೆ ಹೇಳಿ, ಮೋಸ ವಂಚನೆಯಿಂದಲೇ ರಾಮನನ್ನು ಗೆಲ್ಲುವ, ಸೀತೆಯನ್ನು ಅಪಹರಿಸಿ ರಾಮನನ್ನು ಕೃಶಕಾಯನನ್ನಾಗಿ ಮಾಡುವ ರಾವಣನ ಉಪಾಯವನ್ನು ಕೇಳಿ ಮಾರೀಚನು ಆತನಿಗೆ ಹೇಳುತ್ತಾನೆ, ರಾವಣೇಶ್ವರ, ಲೋಕದಲ್ಲಿ ಅರಸರಿಗೆ ಹಿತವನ್ನು ಬಯಸದೆ ಕಾಲೋಚಿತವಾಗಿ ಪ್ರಿಯವಾದ ಮಾತುಗಳನ್ನೇ ನುಡಿದುಕೊಂಡು ಮುಂದಣ ಕಾರ್ಯದೃಷ್ಟಿಯುಳ್ಳವರಾದರೂ ತಿಳಿಯದವರಂತಿರುವ ಮನುಷ್ಯರು ಬಹುಮಂದಿಯುಂಟು. ಆತನಿಗೆ ಅಪ್ರಿಯವಾದರೂ, ಅಂದರೆ ರಾಜನಾದವನಿಗೆ ಅಪ್ರಿಯವಾದರೂ, ಮುಂದೆ ಹಿತವಾದ ಕಾರ್ಯದೃಷ್ಟಿಯನ್ನರಿತು ನುಡಿಯುವಂಥವರು ದುರ್ಲಭರಾಗಿರುವರು. ನಿನಗೆ ಮುಂದೆ ಹಿತವಾಗುವ ಹಾಗೆ ನುಡಿಯುವ ನನ್ನ ಮಾತನ್ನು ಕೇಳು. ಅತ್ಯಂತ ಸದ್ಗುಣ ಸಂಪತ್ತಿಯಿಂದ ಪ್ರಸಿದ್ಧನಾದ ಶ್ರೀರಾಮನನ್ನು ನೀನು ಅರಿತವನಲ್ಲ. ಆತನು ದೇವೇಂದ್ರನಿಗೂ ವರುಣನಿಗೂ ಸಮಾನನಾದವನು. ನೀನು ಅತ್ಯಂತ ಚಪಲನು ದುರಾಚಾರಿಯೂ ಆಗಿದ್ದೀಯೆ. ವಿಶೇಷವಾಗಿ ಹೇಳಿ ಪ್ರಯೋಜನವೇನು? ಶ್ರೀರಾಮನು ಕೋಪಾಯುಕ್ತನಾದರೆ ಲೋಕದಲ್ಲಿ ರಾಕ್ಷಸರೇ ಇಲ್ಲದಂತೆ ಮಾಡುವನು. ನಿನ್ನ ಬಾಂಧವರಾದ ರಾಕ್ಷಸರು ಸುಖವಾಗಿರಬೇಕೆಂಬ ಪಕ್ಷದಲ್ಲಿ ಶ್ರೀರಾಮನನ್ನು ಕೆಣಕಬೇಡ. ಸೀತಾದೇವಿಯ ಜನನವು ನಿನ್ನ ವಿನಾಶಕ್ಕೆ ಕಾರಣವಾದೀತು, ಅಥವಾ ಸೀತಾದೇವಿಯ ಅಪಹರಣವು ನಿನ್ನ ವಿನಾಶಕ್ಕೆ ಕಾರಣವಾದೀತು. ನೀನು ಹಾಳಾಗಬಾರದೆಂದು ಸೀತಾದೇವಿಯ ನೆವದಿಂದ ಮೃತ್ಯುವನ್ನು ಬಯಸದಂತಿರಬೇಕೆಂದು ಅತಿ ಕಾಮುಕನಾದ ರಾವಣನಿಂದ ಅನೇಕ ಸಂಪತ್ತುಳ್ಳ ಲಂಕಾಪಟ್ಟಣವು ಕೆಟ್ಟಿತು ಎಂಬ ಅಪಕೀರ್ತಿಯು ಬರಬಾರದೆಂದು ಎಣಿಸುವ ಪಕ್ಷದಲ್ಲಿ ಶ್ರೀರಾಮನನ್ನು ಕೆಣಕಬೇಡ. ಲೋಕದಲ್ಲಿ ದುರ್ಬುದ್ಧಿಯಾದ ಅರಸನು ತನ್ನ ಮನಸ್ಸು ಬಂದಂತೆ ಸಂಚರಿಸುತ್ತಾ ಅತಿ ಕಾಮುಕನಾಗಿ ದುರ್ವರ್ತನದಲ್ಲಿ ನಡೆದರೆ ಬಂಧುಗಳು ರಾಜ್ಯವು ಕೆಟ್ಟು ತಾನು ನಾಶವಾಗಿ ನರಕವನ್ನೈದುವನೆಂದು ಧರ್ಮಶಾಸ್ತ್ರವುಂಟು. ಶ್ರೀರಾಮನು ತನ್ನ ಸ್ತ್ರೀಯಾದ ಸೀತಾದೇವಿಯನ್ನು ಬಿಟ್ಟು ಮನಸ್ಸು ಬಂದಂತೆ ಸಂಚರಿಸಿಕೊಂಡಿರುವ ದುರಾಚಾರಿಯಲ್ಲ, ಲುಬ್ಧನಲ್ಲ, ದುಶೀಲನಲ್ಲ, ಕ್ಷತ್ರಿಯಾಧಮನಲ್ಲ, ಧರ್ಮ ಗುಣಗಳನ್ನು ಬಿಟ್ಟವನಲ್ಲ, ಪ್ರಜೆಗಳಲ್ಲಿ ಕ್ರೂರ ಬುದ್ಧಿಯುಳ್ಳವನಲ್ಲ, ಸಮಸ್ತ ಪ್ರಾಣಿಗಳಿಗೂ ಹಿತವನ್ನು ಮಾಡುವವನು.
ಕೈಕೇಯಿ ದೇವಿಗೆ ಮನಸೋತು ಮಾಡಬಾರದ ಕಾರ್ಯವನ್ನು ಕೈಗೊಂಡು ತನ್ನ ತಂದೆಯಾದ ದಶರಥರಾಯನ ಆಜ್ಞೆಯನ್ನು ಪರಿಪಾಲಿಸಬೇಕೆಂದು, ತನ್ನ ಮಲತಾಯಿಯಾದ ಆ ದೇವಿಗೆ ಸಂತೋಷವನ್ನುಂಟು ಮಾಡಬೇಕೆಂದು ಸಮಸ್ತ ರಾಜ್ಯ ಭೋಗಗಳನ್ನು ಬಿಟ್ಟು ತನ್ನ ಸ್ತ್ರೀಯಾದ ಸೀತಾದೇವಿಯನ್ನು ತಮ್ಮನಾದ ಲಕ್ಷ್ಮಣನನ್ನು ಕರೆದುಕೊಂಡು ದಂಡಕಾರಣ್ಯಕ್ಕೆ ಬಂದನಲ್ಲದೆ ಮಾಡಬಾರದ ಕೃತ್ಯವನ್ನು ಮಾಡಿ ತಂದೆ ತಾಯಿಗಳಿಂದ ಹೊರಡಿಸಲ್ಪಟ್ಟು ಬಂದವನಲ್ಲ. ಅವನು ಅಜ್ಞಾನಿಯಲ್ಲ, ಕಾಮುಕನಲ್ಲ. ಅವನು ಧರ್ಮ ಸ್ವರೂಪನು, ಮಹಾ ಸತ್ಯ ಪರಾಕ್ರಮವುಳ್ಳವನು. ಸಮಸ್ತ ದೇವತೆಗಳಿಗೂ ದೇವೇಂದ್ರನು ಒಡೆಯನಾದಂತೆ ಶ್ರೀರಾಮನು ಸಮಸ್ತ ಲೋಕಗಳಿಗೂ ಒಡೆಯನಾಗಬಲ್ಲವನು. ಅಂತಹ ಸತ್ಪುರುಷನ ಮೇಲೆ ಅಪರಾಧವನ್ನು ಕಲ್ಪಿಸಿ ಇಲ್ಲದ ಮಾತುಗಳನ್ನು ನುಡಿಯುವುದು ನಿನಗೆ ಯೋಗ್ಯವಲ್ಲ. ಶ್ರೀರಾಮನ ಪರಾಕ್ರಮದಿಂದ ರಕ್ಷಿಸಲ್ಪಟ್ಟ ಸಾಕ್ಷಾತ್ ಸೂರ್ಯಪ್ರಭೆಯಂತಿರುವ ಸೀತಾದೇವಿಯನ್ನು ಅಪಹರಿಸಬೇಕೆಂದು ಹೇಗೆ ತಾನೇ ಮನಸ್ಸಿನಲ್ಲಿ ಎಣಿಸುತ್ತೀಯೇ? ಎಲೈ ರಾವಣೇಶ್ವರ, ಶ್ರೀರಾಮನು ಯಜ್ಞ ಪುರುಷನಿಗೆ ಸಮಾನನು. ಶ್ರೀರಾಮನೆಂಬ ಯಮನನ್ನು ಕೆಣಕುವುದು ನಿನಗುಚಿತವಲ್ಲ. ನಿಷ್ಕಾರಣವಾಗಿ ರಾಜ್ಯ ಸುಖವನ್ನು ಬಿಟ್ಟು ನಿನ್ನ ಪ್ರಾಣಗಳಿಗೆ ವಿಘ್ನವನ್ನು ತಂದುಕೊಳ್ಳುವುದು ಯಾವ ಕೆಲಸ? ಶ್ರೀರಾಮನ ಪರಾಕ್ರಮವು ಅಪರಿಮಿತವಾದದ್ದು. ಆತನು ತನ್ನ ಧನುರ್ಬಾಣಗಳಿಂದ ರಕ್ಷಿಸಿಕೊಂಡಿರುವ ಸೀತಾದೇವಿಯನ್ನು ಅಪಹರಿಸಿ ತರಲು ಹೇಗೆ ತಾನೇ ಸಾಧ್ಯ? ಶ್ರೀರಾಮನೆಂಬ ಸಿಂಹರಾಜನ ತೊಡೆಯ ಮೇಲೆ ಕುಳಿತುಕೊಂಡು ಆತನ ಪ್ರಾಣಗಳಿಗಿಂತಲೂ ಅತಿ ಪ್ರಿಯಳಾಗಿ ಆತನ ಚಿತ್ತವೃತ್ತಿಯನ್ನರಿತು ನಡೆಯುವ ಸೀತಾದೇವಿಯನ್ನು ಅಪಹರಿಸಿ ತರುವುದಕ್ಕೆ ನಿನಗೆ ಸಾಮರ್ಥ್ಯವೆತ್ತಣದು. ಸೀತಾದೇವಿಯು ಸಾಕ್ಷಾತ್ ಯಜ್ಞಪುರುಷನ ಜ್ವಾಲೆಗೆ ಸಮಾನಳಾದವಳು. ಆ ದೇವಿಯನ್ನು ಅಪಹರಿಸಿ ತನ್ಮೂಲಕ ರಾಮನನ್ನು ಎದುರಿಸಿ ಯುದ್ಧದಲ್ಲಿ ಆತನ ಶರಹತಿಗಳಿಂದ ನಿನ್ನ ಜೀವವನ್ನು ನೀಗಿಕೊಂಡು ರಾಜ್ಯ ಭೋಗವನ್ನು ಕೆಡಿಸಿಕೊಳ್ಳುವುದು ನಿನಗೆ ಉಚಿತವಲ್ಲ. ನೀನು ಬುದ್ಧಿವಂತನಾದ ಪಕ್ಷದಲ್ಲಿ ನಿನ್ನ ಒಡಹುಟ್ಟಿದವರಾದ ವಿಭೀಷಣಾದಿಗಳೊಡನೆಯೂ ನಿನ್ನ ಪ್ರಧಾನರೊಡನೆಯೂ ಮಂತ್ರಾಲೋಚನೆ ಮಾಡಿ ಸೀತಾದೇವಿಯನ್ನು ಅಪಹರಿಸಬಹುದೋ ಬಾರದೋ ಎಂಬ ಗುಣದೋಷಗಳನ್ನು, ನಿನ್ನ ಬಲವನ್ನು, ಶ್ರೀರಾಮನ ಬಲವನ್ನು ವಿಚಾರಿಸಿಕೊಂಡು ಈ ಎರಡು ಕಾರ್ಯಗಳಲ್ಲಿ ನಿನಗೆ ಹಿತವಾದುದನ್ನು ಮಾತ್ರ ಮಾಡು. ರಣರಂಗದಲ್ಲಿ ನೀನು ಆತನ ಎದುರಾಗಿ ನಿಲ್ಲಲಾರೆ ಎಂದು ನನ್ನ ಮನಸ್ಸಿಗೆ ಕಾಣುತ್ತದೆ. ಆದ್ದರಿಂದ ನನ್ನ ಮಾತನ್ನು ಅಂಗೀಕರಿಸು. ನೀನು ಲಂಕಾಪಟ್ಟಣಕ್ಕೆ ಹೋಗಿ ಸುಖವಾಗಿರುವುದೇ ಶ್ರೇಯಸ್ಕರವಾದ ಕಾರ್ಯ ಎಂದು ಬುದ್ಧಿ ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.